Hi friends, welcome to Rapid Raghu YouTube channel. ಇವತ್ತು ನಾವು ಒಂದು TC charge ಮಾಡಕ್ ಬಂದಿದೀವಿ ನೋಡಿ. ನಾವು ಮತ್ತೆ ನಮ್ಮ ಫ್ರೆಂಡು ಅಲ್ಲಿ ಡ್ಯೂಯಲ್ ರೆಡಿ ಮಾಡ್ಕೊಂತಾರವರು. ಮುಂದ್ಗಡೆ ಲೈನಲ್ಲಿ ಜಂಪ್ ಹಾಕಿಲ್ಲ, LC ತಗೊಂಡಿದ್ದೀವಿ. ಲೈನ್ ಅರ್ತ್ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ ನೋಡಿ, ತೋರಿಸ್ತೀನಿ. ಡ್ಯೂಯಲ್ ಎಲ್ಲ ಓಪನ್ ಇದೆ, ಇಲ್ಲಿ ಫ್ಯೂಸ್ ಓಪನ್ ಇದೆ. ಹೊಸ TC 3 earthing ಮಾಡಿದ್ದಾರೆ, ಅಕ್ರಮ ಸಕ್ರಮ TC. ಈಗ ಚಾರ್ಜ್ ಮಾಡಬೇಕು. ನಮ್ಮ ಫ್ರೆಂಡ್ ಡ್ಯೂಯಲ್ ರೆಡಿ ಮಾಡ್ಕೊಂತವ್ರೆ ಕಾಪರ್ ವೈರಲ್ಲಿ.
ಹಾಂ, ಇಲ್ಲಿ ನಾಯಿಗೆ ಇದೀನಿ, ಬರ್ತೀನಿ, ಫೋನ್ ಮಾಡ್ತೀನಿ. ಹ್ಞೂ, ಮನೆದು ಸರಿ, ನೋಟ್ ಮಾಡು. ಹ್ಞೂ, ಫೋನ್ ಮಾಡ್ತೀನಿ ಬಾ.
ಫ್ರೆಂಡ್ಸ್, ಈ ಕಂಬದಲ್ಲಿ ಈಗ ಜಂಪ್ ಹಾಕ್ಬೇಕು ನಾವು. ಆಲ್ರೆಡಿ ಚಾರ್ಜ್ ಆಗಿದೆ, ಲೈನ್ಗೆ ಹಾಕುತ್ತೆ. ಈಗ TC charge ಆಗುತ್ತೆ.
ಮೂರು ಲೈನ್ ಮೂರು ಲೈನಿಗೂ ಕೂಡ ಒಂದೊಂದು ಫೇಸ್ ಜಂಪ್ ಹಾಕ್ಬೇಕು. ಆ ಜಂಪ್ ಹಾಕಿದ್ರೆ ಆ TC charge ಆಗುತ್ತೆ. ಓಕೆ, TC charge ಆಗುತ್ತೆ ಮೀನ್ಸ್ ಈ 11 kV line ಮೇಲ್ಗಡೆ ಏನಿದೆ ಅದು ಆಲ್ರೆಡಿ ಚಾರ್ಜಲ್ಲಿ ಇದೆ. ಮೀನ್ಸ್ ಈಗ ಚಾರ್ಜಲ್ಲಿ ಇಲ್ಲ, ಚಾರ್ಜಲ್ಲಿ ಇರುತ್ತೆ ಅಲ್ಲಿ ಸ್ಟೇಷನ್ ಚಾರ್ಜ್ ಮಾಡಿದ್ಮೇಲೆ. ಓಕೆನಾ? ಆ ಮೂರು ಲೈನಿಂದ ಕೆಳಗಡೆ ಇರೋ ಮೂರು ಲೈನ್ಗೆ ಒಂದರಿಂದ ಒಂದು ಜಂಪ್ ಹಾಕಿದ್ರೆ TC charge ಆಗುತ್ತೆ. ಓಕೆನಾ? ನಾವೀಗ ಆಲ್ರೆಡಿ ಡ್ಯುವಲ್ ಹಾಕೊಂಡ್ ಬಂದಿದ್ದೀವಿ, TC charge ಆಗುತ್ತೆ ನೋಡಿ, ನಾನು ಹಾಕ್ತಾ ಇದ್ದೀನಿ. ಮತ್ತೆ ಎರಡು ಫೇಸನ್ನ ಒಂದೇ ಲೈನಿಗೆ ಕೊಟ್ರೆ ಲೈನ್ OCR ಮೇಲೆ ಟ್ರಿಪ್ ಆಗುತ್ತೆ. ಸೊ ನೋಡ್ಕೊಂಡು ಒಂದು ಫೇಸಿಂದ ಒಂದು ಲೈನಿಗೆ ಮಾತ್ರ ಕೊಡ್ಬೇಕಾಗುತ್ತೆ. ಓಕೆ, ಆರ್ ಇಂದ ಆರ್ ಫೇಸ್ ಇಂದ ಆರ್ ಫೇಸ್, ವೈ ಇಂದ ವೈ, ಬಿ ಇಂದ ಬಿ. ಓಕೆ, ಈ ಥರ ಕೊಡ್ಬೇಕಾಗುತ್ತೆ. ನೀವು ಚೇಂಜ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅದರಿಂದ ಅದಕ್ಕೆ ಕೊಡಬೇಕು ಅಂತ ಏನಿಲ್ಲ. ಮೀನ್ಸ್ ಆರಿಂದ ಆರ್ ಅಂತ ಏನು ಗೊತ್ತಾಗಲ್ಲ. ಮೂರು ಫೇಸ್ ಇರುತ್ತೆ, ಮೂರು ಫೇಸ್ ಇಂದ ಮೂರು ಲೈನ್ ಕೊಡ್ಬೇಕಾಗುತ್ತೆ ನೀವು ಜಂಪ್. ಓಕೆನಾ? ಬಟ್ ಸೇಫ್ಟಿಯಾಗಿ ವರ್ಕ್ ಮಾಡಿ ಫ್ರೆಂಡ್ಸ್, ಎಲ್ರಿಗೂ ಹೇಳೋದಿಷ್ಟೇ, ಸೇಫ್ಟಿಯಾಗಿ ವರ್ಕ್ ಮಾಡಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ಆಲ್ರೆಡಿ ಎಲ್ಲ ಪವರ್ ಮ್ಯಾನ್ಗಳಿಗೂ ಗೊತ್ತಿರುತ್ತೆ TC charge ಮಾಡೋದು ಹೇಗೆ ಅಂತ. ಬಟ್ ನೆಕ್ಸ್ಟ್ ಬರೋ ಫ್ಯೂಚರ್ ಜನ್ರೇಷನ್ ಬರೋ ಪವರ್ ಮ್ಯಾನ್ಗಳಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು ನಾನು.
ಇವನೇನು ನಾವು ಮಾಡಿದ್ಬಾರ್ದು ಇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ಅಂತಿದ್ದಾರೆ. ಅವ್ರಿಗೋಸ್ಕರ ನಾನು ಅವ್ರ ಮಾತಿಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಉದ್ದೇಶ ಬೇರೆ ಏನೇ ಇದೆ, ಆ ಉದ್ದೇಶಕ್ಕೋಸ್ಕರ ಮಾಡ್ತಿದ್ದೇನೆ ಅಷ್ಟೇ. ಕಿರಿಯ ಮಾರ್ಗದವರು ಏನು ಹೊಸದಾಗಿ ಅಪಾಯಿಂಟ್ ಆಗಿದ್ದಾರೆ ಅವರೆಲ್ಲ ನೋಡ್ಲಿ, ಈ ಯಾವ ರೀತಿ ಒಂದು ಕೆಲಸ ಇರುತ್ತೆ ಪವರ್ ಮ್ಯಾನ್ಗಳದ್ದು ಅಂತ ಹೇಳ್ಬಿಟ್ಟು ಅದು ತಿಳ್ಕೊಳ್ಳಿ ಅಂತ ಮಾಡ್ತಾ ಇದ್ದೀನಿ ಹೊರತು ಯಾರಿಗೋಸ್ಕರ ಏನು ಮಾಡ್ತಾ ಇಲ್ಲ ನಾನು. ಓಕೆ, ಸಾರಿ, ಬೇಜಾರು ಮಾಡ್ಕೋಬೇಡಿ ಯಾರು. ನಾನು ಮೂರು ಫೇಸು ಹಾಕ್ಬಿಟ್ಟು ನಾನು ಕಂಬ ಎಳಿತೀನಿ ಈಗ. ಇದೇ ರೀತಿ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೂ ಒಂದು ಉತ್ಸಾಹ ಇರುತ್ತೆ ಮತ್ತೆ ವಿಡಿಯೋ ಮಾಡೋಕ್ಕೆ. Thanks for watching friends.